ಶ್ರೀ ಪಲಿಮಾರು ಮಠ. ಇದು ಉಡುಪಿ ಜಿಲ್ಲೆಯ ಪಲಿಮಾರು ಗ್ರಾಮದ ಶಾಂಭವಿ ನದಿಯ ಬಳಿಯಲ್ಲಿ ಶ್ರೀ ವೇದವ್ಯಾಸ ತೀರ್ಥ ಎನ್ನುವ ಸರೋವರದ ದಂಡೆಯಲ್ಲಿ ನೆಲೆ ನಿಂತಿಹ ಪುಣ್ಯಕ್ಷೇತ್ರ. ಶ್ರೀ ಹೃಷಿಕೇಶ ತೀರ್ಥರು ಈ ಮಠದ ಮೊದಲ ಯತಿಗಳು. ಹಚ್ಚ ಹಸುರಿನ ನಡುವೆ ಸುಂದರವಾದ ಸಾಂಪ್ರದಾಯಿಕ ಕಾಷ್ಠಶಿಲ್ಪ ಶ್ರೀಮಂತಿಕೆಯಲ್ಲಿ ಶ್ರೀಮಠವು ನಿರ್ಮಾಣಗೊಂಡಿದೆ. ಪಲಿಮಾರಿನ ಮೂಲಮಠದಲ್ಲಿ ಪ್ರತಿನಿತ್ಯ ಅಗ್ರಪೂಜೆಯನ್ನು ಸ್ವೀಕರಿಸುವುದು ಶ್ರೀ ವೇದವ್ಯಾಸ ದೇವರು. ಶ್ರೀಮಠದ ಪ್ರಾಚೀನ ಯತಿಗಳಾದ ಶ್ರೀ ರಘುಪ್ರವೀರ ತೀರ್ಥರ ತಪಸ್ಸಿಗೆ ಮೆಚ್ಚಿ ಒಲಿದು ಬಂದಂತಹ ಶ್ರೀ ಮುಖ್ಯಪ್ರಾಣದೇವರ ಸನ್ನಿಧಿ, ಮಂಗಲಾಷ್ಟಕವನ್ನು ರಚಿಸಿ ಉಪಕರಿಸಿದ ಶ್ರೀ ರಾಜರಾಜೇಶ್ವರ ತೀರ್ಥರೇ ಮೊದಲಾದ ಅನೇಕ ಹಿರಿಯ ಯತಿಗಳ ಹಾಗೂ ಶತಮಾನದ ಶಕಪುರುಷರೆಂದೇ ಪ್ರಸಿದ್ಧರಾದ ಶ್ರೀ ವಿದ್ಯಾಮಾನ್ಯ ತೀರ್ಥರ ಮೂಲವೃಂದಾವನಗಳ ಸನ್ನಿಧಿಯಿಂದಾಗಿ ಇದು ತಪೋಭೂಮಿ ಎನಿಸಿದೆ. ಶ್ರದ್ಧಾವಂತ ಭಕ್ತರಿಗೆ ಅನೇಕ ಪೂಜಾ ಕಾರ್ಯಕ್ರಮಗಳನ್ನು ಸಲ್ಲಿಸಿ ಕೃತಾರ್ಥರಾಗಲು ಶ್ರೀ ಪಲಿಮಾರು ಮಠವು ಆಶ್ರಯತಾಣವೆನಿಸಿದೆ. ಇಂತಹ ಒಂದು ಪವಿತ್ರ ಭೂಮಿಯಲ್ಲಿ ವೇದ, ವೇದಾಂತ ಮೊದಲಾದ ಆರ್ಷವಿದ್ಯೆಯನ್ನು ಕಲಿಯುವ ಒಂದು ಸುಸಜ್ಜಿತವಾದ ವಿದ್ಯಾಸಂಸ್ಥೆಯು ಕೂಡ ನಡೆಸಲ್ಪಡುತ್ತಿದೆ. ಅದುವೇ ಶ್ರೀ ಯೋಗದೀಪಿಕಾ ವಿದ್ಯಾಪೀಠ. ವಿದ್ಯಾದಾನದ ಕಾರ್ಯಕ್ರಮಕ್ಕೆ ಈ ರೀತಿಯಾದ ಸಾಂಸ್ಥಿಕ ರೂಪವನ್ನು ಕೊಡಬೇಕೆಂಬುದು ಪ್ರಾತಸ್ಮರಣೀಯರಾದ ಶ್ರೀ ವಿದ್ಯಾಮಾನ್ಯ ತೀರ್ಥರ ಕನಸು.
ಮುಂಚೆ ಆದರ್ಶ ಗುರುಕುಲ ಅಂತ ಅದಮಾರು ಮಠದಲ್ಲಿ ಪಾಠ ಎಲ್ಲ ನಡೀತಾ ಇತ್ತು. ವೇದ ಪಾಠಗಳು, ವೇದಾಂತ ಪಾಠಗಳೆಲ್ಲ ನಡೀತಾ ಇತ್ತು. ಬೇರೆ ಬೇರೆ ಸ್ವಾಮಿಗಳಿಗೂ ಕೂಡ ಅಲ್ಲಿ ಪಾಠಗಳು ಕೂಡ ಆಗಿತ್ತು ಅದಮಾರು ಮಠದಲ್ಲಿ. ಅದೇ ಪರಿಕಲ್ಪನೆಯೊಂದಿಗೆ ಶಾಸ್ತ್ರದ ಮತ್ತು ಆಗಮದ ಪಾಠ ಆಗಬೇಕು ಅಂತ ಹೇಳುವ ಕಾರಣದಿಂದ ಮತ್ತೆ ಸುತ್ತಮುತ್ತಲಿನ ದೇವಸ್ಥಾನಗಳಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡುವವರಿಗೆ ಸರಿಯಾದ ರೀತಿಯಲ್ಲಿ ಶಾಸ್ತ್ರೋಕ್ತವಾಗಿ ಅವರು ಪೂಜೆ ಮಾಡಲಿಕ್ಕೆ ಅನುಕೂಲ ಆಗುವಂತಹ ರೀತಿಯಲ್ಲಿ ಒಂದು ಪಾಠಶಾಲೆ, ವಿದ್ಯಾಪೀಠ, ಗುರುಕುಲದ ಮಾದರಿಯಲ್ಲಿ ಆರಂಭ ಆಗಬೇಕು ಅಂತ ವಿದ್ಯಾಮಾನ್ಯ ತೀರ್ಥರ ಅಪೇಕ್ಷೆ ತುಂಬ ಇತ್ತು. ಆ ಕನಸನ್ನು ನನಸು ಮಾಡಿದವರು ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದರು, ನಮ್ಮ ಗುರುಗಳು. ಅವರು 1989ರಲ್ಲಿ ಈ ಒಂದು ಯೋಗದೀಪಿಕಾ ವಿದ್ಯಾಪೀಠ ಅಂತ ಸಂಸ್ಥೆಯನ್ನು ಆ ಹೆಸರಿನಿಂದ ಶುರು ಮಾಡಿದರು.
ಯೋಗ ದೀಪಿಕೆಯು ಸುಸಜ್ಜಿತವಾದ ವಿದ್ಯಾಪೀಠ ಹಸಿರಾದ ಪ್ರಕೃತಿಯ ಮಧ್ಯೆ ನೆಲೆಗೊಂಡಿದೆ. ಪ್ರಶಾಂತವಾದ ಈ ಹಿನ್ನೆಲೆಯು ವಿದ್ಯೆಯನ್ನು ಕಲಿಯಲು ಅತ್ಯಂತ ಸೂಕ್ತವಾಗಿದೆ. ವಿದ್ಯಾರ್ಥಿಯು ಒಮ್ಮೆ ದಾಖಲಾದರೆ ವಿದ್ವಾಂಸನಾಗಿಯೇ ಇಲ್ಲಿಂದ ಹೊರಬರುತ್ತಾನೆ.
ಈ ಶಿಕ್ಷಣದಲ್ಲಿ ಅಂದರೆ ಗುರುಕುಲ ಪದ್ಧತಿಯ ಶಿಕ್ಷಣದಲ್ಲಿ 1ನೇ ಕ್ಲಾಸಿಂದ ಪ್ರಾರಂಭ ಆಯಿತು. ಕೊನೆಯಲ್ಲಿ 2 ವರ್ಷ ಗುರುಗಳಿಂದ ನ್ಯಾಯಸುಧಾ ಅಧ್ಯಯನದೊಂದಿಗೆ 10 ವರ್ಷದ ಅಧ್ಯಯನ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಹೀಗೆ ವಿದ್ಯಾಭ್ಯಾಸದ ಕ್ರಮ.
ಈ ನಮ್ಮ ವಿದ್ಯಾಪೀಠದಲ್ಲಿ ವೇದದ ಅಧ್ಯಯನ 1989ರಿಂದಲೇ ಋಗ್ವೇದ, ಶಾಕಲ ಸಂಹಿತೆಯ ಅಧ್ಯಯನ, ಯಜುರ್ವೇದ, ಕೃಷ್ಣ ಯಜುರ್ವೇದದ ಅಧ್ಯಯನ, ಸಾಮವೇದ ಐಚ್ಛಿಕ, ಯಾರಿಗೆ ಸಾಮವೇದ ಅಧ್ಯಯನ ಮಾಡಬೇಕು ಅಂತ ಇರ್ತಾರೋ ಅವರಿಗೆ ಸಂಜೆಯ ನಂತರ ಸಾಮವೇದದ ಅಧ್ಯಯನಕ್ಕೂ ಕೂಡ ಅವಕಾಶ ಇದೆ. ಹಾಗೆ ಅಥರ್ವ ವೇದದ ಅಧ್ಯಯನ, ಹೀಗೆ 4 ವೇದಗಳ ಅಧ್ಯಯನ ಇಲ್ಲಿ ನಡೆಸ್ತದೆ. ಸುಮಾರು 8 ವರ್ಷಗಳ ಕಾಲ ವಿದ್ಯಾರ್ಥಿಗಳು ಇಲ್ಲಿ 4 ವೇದಗಳ ಅಧ್ಯಯನ, ಅದೇ ರೀತಿಯಲ್ಲಿ ದ್ವೈತ ವೇದಾಂತದ ಅಧ್ಯಯನ, ಶಾಸ್ತ್ರಗಳ ಅಧ್ಯಯನವನ್ನು ಕೂಡ ಮಾಡ್ತಾ ಇದ್ದಾರೆ.
ಪ್ರವೇಶ ಎನ್ನುವ ತರಗತಿಯೊಂದಿಗೆ ವಿದ್ಯಾರ್ಥಿಗೆ ಸಂಸ್ಕೃತ ಭಾಷೆಗೆ ಪ್ರವೇಶ ಹಾಗೂ ವೇದದ ಮೂಲಪಾಠದ ಅಧ್ಯಯನವು ಪ್ರಾರಂಭವಾಗುತ್ತದೆ. ಮುಂದೆ ಹಂತ ಹಂತವಾಗಿ ಸಾಹಿತ್ಯ, ವೇದಾಂತ, ಜ್ಯೋತಿಷದ ಪಾಠಗಳೂ ನಡೆಯುತ್ತವೆ. ಕೊನೆಯ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಪೂಜ್ಯ ಶ್ರೀ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದರೇ ಶ್ರೀಮನ್ಯಾಯಸುಧಾ ಹಾಗೂ ಚಂದ್ರಿಕಾ ಗ್ರಂಥಗಳ ಪಾಠವನ್ನು ಹೇಳುತ್ತಾರೆ. ಯೋಗ ದೀಪಿಕೆಯು ಸಂಪೂರ್ಣವಾಗಿ ಉಚಿತವಾದ ವಸತಿಯುತವಾದ ವಿದ್ಯಾಪೀಠವಾಗಿದೆ.
ಅಧ್ಯಯನದ ಜೊತೆ ಜೊತೆಗೆ ಒಳ್ಳೆಯ ವಸತಿ ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಡಲಾಗಿದೆ. ಅದರಂತೆ ಕಾಲಕಾಲಕ್ಕೆ ಅವರಿಗೆ ಮೂರು ಕಾಲಗಳಲ್ಲಿ ಯಥೋಚಿತವಾಗಿ ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅದರಂತೆ ಅವರಿಗೆ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಏರುಪೇರು ಆದರೆ ಅದಕ್ಕೂ ಕೂಡ ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡಲಾಗಿದೆ. ಯಾವಾಗಲೂ ಕೂಡ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಅಧ್ಯಾಪಕರ ಇಲ್ಲಿ ಸಾಮಾನ್ಯ ಸಂಜೆಯ ತನಕ ಅನೇಕ ಮಂದಿ ಅಧ್ಯಾಪಕರ ಗಮನದಲ್ಲಿ ಅವರು ಇರ್ತಾರೆ. ಸಂಜೆಯ ನಂತರ 3 ಜನ ಕನಿಷ್ಠ ಪಕ್ಷ ಇಲ್ಲಿ ಅಧ್ಯಾಪಕರು ಇರ್ತೇವೆ.
ಇಲ್ಲಿ ನೆಲೆಸಿದ ವಿದ್ಯಾರ್ಥಿಗಳು ತಮ್ಮ ಕೆಲಸಗಳನ್ನು ತಾವೇ ಮಾಡಿಕೊಂಡು ಮುನ್ನಡೆವಂತೆ ತರಬೇತುಗೊಳಿಸಲಾಗುತ್ತದೆ. ಅಡುಗೆ ಮಾಡಲು ವೃತ್ತಿಪರರೇ ಇದ್ದಾರೆ. ಆದರೆ ನೀರು ತೆಗೆಯುವ, ಊಟಕ್ಕೆ ಬಡಿಸುವಂತಹ ಕೆಲಸಗಳನ್ನು ಸರದಿಯ ಕ್ರಮದಲ್ಲಿ ವಿದ್ಯಾರ್ಥಿಗಳೇ ನಿರ್ವಹಿಸುತ್ತಾರೆ.
ಸುಮಾರು 10 ವಯಸ್ಸಿನಿಂದ, 10ನೇ ವರ್ಷ ವಯಸ್ಸಿನಿಂದ ಮಕ್ಕಳು ಇಲ್ಲಿ ಸೇರಬಹುದು. 5ನೇ ತರಗತಿಯಾಗಿ ಕೆಲವರು ಸೇರಿಸುವವರಿದ್ದಾರೆ, 6ನೇ ತರಗತಿಯಾಗಿ, ಮತ್ತು ನಂತರ 10ನೇ ತರಗತಿಯ ತನಕವೂ ಕೂಡ ಅವರ ನಡುವಿನಲ್ಲಿ ಅಧ್ಯಯನವನ್ನು ಮಾಡ್ತಾ ಇಲ್ಲಿಗೆ ಸೇರಿಸ್ತಾರೆ.
ಇಲ್ಲಿ ಕಲಿತ ವಿದ್ಯಾರ್ಥಿಗಳು ಸಮಾಜದ ಇಂದಿನ ಕಾಲಮಾನಕ್ಕೆ ಹೊಂದಿಕೊಳ್ಳಬಲ್ಲರೇ ಎಂಬ ಚಿಂತೆಯ ಅಗತ್ಯವೇ ಇಲ್ಲ. ಇಲ್ಲಿ ಆಧುನಿಕ ವಿದ್ಯೆಯೂ ಕಲಿಸಲ್ಪಡುತ್ತದೆ.
ಯಾರಿಗೆಲ್ಲ 10ನೇ ತರಗತಿ ಪೂರ್ಣ ಆಗಲಿಲ್ಲ ಅವರಿಗೆ ಇಲ್ಲಿ ನಾವು 10ನೇ ತರಗತಿಯನ್ನು ಪೂರ್ಣಗೊಳಿಸುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೇವೆ. ಅವರಿಗೆ ಶಾಸ್ತ್ರ ಅಧ್ಯಯನದ ಜೊತೆಗೆ ಲೌಕಿಕ ಅಧ್ಯಯನವನ್ನು ಕೂಡ, ಇಂಗ್ಲೀಷ್ ಇತ್ಯಾದಿ ಲೌಕಿಕ ಅಧ್ಯಯನವನ್ನು ಕೂಡ ನಡೆಸುವಂತಹ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಗಣಕಯಂತ್ರ, ಅವರಿಗೆ ಕಂಪ್ಯೂಟರ್ ಇತ್ಯಾದಿ ಲೌಕಿಕ ವಿದ್ಯೆಗಳ ಒಂದು ಆಸಕ್ತಿ ಇದ್ದಲ್ಲಿ ಅದನ್ನು ಕೂಡ ಇಲ್ಲಿಯ ಒಂದು ಅಧ್ಯಯನದ ಒಂದು ಇದನ್ನಿಟ್ಟುಕೊಂಡು ಅವರಿಗೆ ಮುಂದಿನ ಯಾವುದೇ ರೀತಿಯ ಅಧ್ಯಯನಕ್ಕೆ ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೇವೆ.
ನಮ್ಮ ಯೋಗದೀಪಿಕಾ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿರುವ ಯಾವೊಬ್ಬ ವಿದ್ಯಾರ್ಥಿಯೂ ಕೂಡ ತಮ್ಮ ಭವಿಷ್ಯಕ್ಕೋಸ್ಕರ ಸಮಸ್ಯೆ ಮಾಡಿಕೊಂಡದ್ದೇ ಇಲ್ಲ, ಸುಭದ್ರವಾಗಿದ್ದಾರೆ. ನಾಡಿನ ಪ್ರಸಿದ್ಧ ಕ್ಷೇತ್ರಗಳಾದಂತಹ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಸೌತಡ್ಕ ಇತ್ಯಾದಿ ದೇವಸ್ಥಾನಗಳಲ್ಲಿ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಕೆಲವರು. ಇನ್ನು ಕೆಲವರು ಮುಂಬೈ, ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಜ್ಯೋತಿಷಿಗಳಾಗಿ, ಪುರೋಹಿತರಾಗಿ ತಮ್ಮ ಕಾರ್ಯನಿರ್ವಹಣೆ ಮಾಡ್ತಿದ್ದಾರೆ. ಇನ್ನು ಹಲವರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿ ಡಾಕ್ಟರೇಟ್ ಪದವಿಯನ್ನು ಪಡೆದು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಕೂಡ ಕಾರ್ಯನಿರ್ವಹಣೆ ಮಾಡ್ತಿದ್ದಾರೆ. ಅದರಿಂದ ನಮ್ಮ ಯೋಗದೀಪಿಕಾ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳಿಗೆ ಅವರ ಭವಿಷ್ಯದ ಚಿಂತನೆ ಸುಭದ್ರವಾಗಿ ಸಾರ್ಥಕವಾದ ಜೀವನ 100ಕ್ಕೆ 100% ಜೀವನ ನಡೆಸ್ತಾ ಇದ್ದಾರೆ.